Audio Jungle. Audio Jungle.
ಸರ್ಕಾರಿ ಶಾಲೆಯನ್ನ ಮೂಲಭೂತ ಸೌಲಭ್ಯಗಳಿಂದ ಅಭಿವೃದ್ಧಿಪಡಿಸ್ತಾ ಇರುವ ಗ್ರಾಮಸ್ಥರು ಹಾಗೂ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇರುವ ಶಿಕ್ಷಕ ವೃಂದದವರು ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳುವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಕಲೋಟಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸುಮಾರು ನೂರರಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಪಂಚಾಯಿತಿ ವ್ಯಾಪ್ತಿಯಿಂದ ಮೂಲಭೂತ ಸೌಲಭ್ಯಗಳು ಒದಗಿಸಿದ್ದು ಹಾಗೂ ಉತ್ತಮ ಗುಣಮಟ್ಟದ ಆಂಗ್ಲ ಮಾಧ್ಯಮದ ಬೋಧನೆಯನ್ನ ಹಿಂದೆ ಎಂದು ಕಂಡಿರದ ವಿದ್ಯಾಭ್ಯಾಸವನ್ನ ಲಿಂಗರಾಜ್ ರವರ ಕರ್ತವ್ಯ ಸೇವಾ ಅವಧಿಯಲ್ಲಿ ಬಹಳಷ್ಟು ಅತ್ಯುತ್ತಮವಾದ ಶಿಕ್ಷಣ ಗುಣಮಟ್ಟದ ಒಂದು ಶಿಕ್ಷಣವನ್ನ ಆ, ಈ ನಮ್ಮ ಜನಕಲೋಟಿ ಸರ್ಕಾರಿ ಶಾಲೆಯಲ್ಲಿ ಕಾಣಬಹುದಾಗಿದೆ. ಹಾಗೂ ತಾಲೂಕಿನಲ್ಲಿ ಕೆಲವೊಂದು ಶಾಲೆಗಳು ಉನ್ನತ ಸ್ಥಿತಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದ್ದಾವೆ. ಗ್ರಾಮಸ್ಥರ ಸಹಕಾರದೊಂದಿಗೆ, ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಂಪಾದನೆಯೊಂದಿಗೆ ಹಾಗೂ ಗ್ರಾಮದ ಮುಖಂಡರುಗಳೊಂದಿಗೆ ಹಾಗೂ ಶಾಲೆಗಾಗಿ, ಶಾಲೆಯ ಅಭಿವೃದ್ಧಿಗಾಗಿ ಕೊಡುಗೆ ನೀಡಿದ ದಾನಿಗಳ ಸಹಕಾರದೊಂದಿಗೆ ಈ ಸರ್ಕಾರಿ ಶಾಲೆ ಮೂಲಭೂತ ಸೌಲಭ್ಯಗಳಿಂದ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ಅಬ್ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇರುವ ಶಿಕ್ಷಕ ವೃಂದದವರಿಗೂ ಹಾಗೂ ಜನಕಲೋಟಿಯ ಸಾರ್ವಜನಿಕರಿಂದ ಶಾಲೆಯು ಬಹಳ ಸುಂದರವಾಗಿ ಹಾಗೂ ಸ್ವಚ್ಛವಾಗಿ ಕಂಗೊಳಿಸಲು ಕಾರಣವಾಗಿದೆ. ಹಾಗೂ ಅತಿ ಹೆಚ್ಚಿನದಾಗಿ ಈ ಒಂದು ಶಾಲೆ ಜನಕಲೋಟಿ ಗ್ರಾಮಕ್ಕೆ ವಿಶೇಷವಾಗಿ ಗ್ರಂಥಾಲಯವನ್ನ ಕಲ್ಪಿಸಲು ಸಾರ್ವಜನಿಕರ ಬೇಡಿಕೆಯಾಗಿದೆ. ವರದಿ ಎಸ್ ಶ್ರೀನಿವಾಸ, ಜನಕಲೋಟಿ.
ಈಗ ನೋಡ್ರಿ, ಅಲ್ಲಿ ಬಿಸಿಲು ಹೊಡಿತತೆ, ಮಕ್ಳು ಅಲ್ಲಿ ಊಟ ಕೂತ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಒಂದ್ ಲೇಯರ್ ಎರಡ್ ಲೇಯರ್ ಕುರ್ಸಿದ್ರೆ ಏನಾಗ್ಬಿಡ್ತದೆ, ಈ ಅಡುಗೆಯವ್ರಿಗೆ ಬಡ್ಸೋದಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎರಡ್ ಲೈನ್ ಆರಾಮ ಮಕ್ಳು ಕೂತ್ಕೊಂಡು ಊಟ ಮಾಡ್ಬೋದು.
ಓಕೆ.
ಬೇಡಪ್ಪ, ಅಲ್ಲಿ ಹಾಕ್ಬಿಡೋದು, ಆರಾಮಾಗಿ ಊಟ ಮಾಡ್ಕೊಂತಾರೆ. ನಮ್ಗೆ ಇದೇ ಬೇಕಾಗಿದ್ದು.
ಹಾಂ
ಪ್ರತಿ ಸಾರಿ ನಮ್ಗೆ ಊಟ ಕೂತ್ಕೊಂಡಾಗ ಮಕ್ಕಳು ಅವ್ರ ಅಡುಗೆ ಅಡುಗೆ ಬಡ್ಸೋದಕ್ಕೂ ಕಷ್ಟ ಆಗ್ತದೆ.
ಹಾಂ ಹಾಂ
ಈ ಮಕ್ಕಳು ಕೂತ್ಕೊಂಡು ಆ, ಅಕ್ಕಪಕ್ಕ ಕೂತ್ಕೊಂಡು ತಟ್ಟೆ ಊಟ ಬೀಳೋದು ಈ ಥರದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಯಾರನ್ನ ಹಿಂಗೆ ಕೇಳಿದ್ವಿ ಗ್ರಾಮಸ್ಥರನ್ನ.
ಹ್ಞೂ ಹಾಂ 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 ಓಕೆ ಸರ್.
ಈಗ ಶನಿವಾರಪ್ಪರು ಕೃಷ್ಣಪ್ಪರು ಹಳೆ ಟೀಚರ್ಸ್ ದಾನ ಮಾಡಿದ್ರು. ಇನ್ನು ಮಿಕ್ಕಿದ್ದು ಜಲ್ಲಿ ಮರಳ ನಾವು ವ್ಯವಸ್ಥೆ ಮಾಡ್ಕೊಂಡು ಟೀಚರ್ಸು ಮಾಡ್ತಾ ಇದ್ವಿ.
ಓಕೆ. ಹಾಂ.
ಪೂರ್ಣ ಸಹಕಾರ ಮತ್ತೆ ನಿಮ್ಮಂಥ ಹಳೆ ವಿದ್ಯಾರ್ಥಿಗಳು ಸಹಕಾರ ನಡೀತಾ ಇದೆ.
ಮುಂದಿನ ಇದ್ದಿದ್ರೆ ಅದು ನಮ್ಮ ಹುಡುಗರು ಏನು
ಈಗ.
ಅಲ್ಲ, ಮತ್ತು ಆ ಹುಡುಗಿ ಜೇನ್ ಕೊಡ್ತಾರೆ, ಜೇನ್ ಅಂತ ಮಾಡ್ತೀನಿ ಜೇನು. ಅವಳಿಗೆ ಬೇಡ, ಅವರು ಅಪ್ಪನ ಓಡಾಡೋಕ್ಕಾಗಲ್ಲ, ನೀನೇ ಜೀವನ ಪೂರ್ತಿ ಉಳ್ಕೊತೈತೆ.
ಜನಕ್ಲೋಟಿ ಶಾಲೆಯ ಬಗ್ಗೆ, ಶಿಕ್ಷಕರ ಬಗ್ಗೆ ಮತ್ತು ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಮಾಜಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ಚೌಡಪ್ಪನವರೇ?
ನಮ್ಮ ಹೆಸರು ಚೌಡಪ್ಪ ಅಂತ, ನಾವು ಮಾಜಿ ಅಧ್ಯಕ್ಷರು. ಇಲ್ಲಿನ ಒಂದು ಸ್ಥಿತಿಗತಿ ಬಗ್ಗೆ ತುಂಬಾ ಸಮಸ್ಯೆಗಳಿದ್ವು. ನೀಲಗಿರಿ ಮರಗಳು ತೆಗೆಸಿದ್ದ ಒಂದು ಇದರಿಂದ ಹಿಡಿದು ನಮ್ಮ ಲಿಂಗರಾಜ್ ಸರ್ ಅವರು ಅವರ ಶ್ರಮ ಜಾಸ್ತಿನೇ ಇದೆ ಹೇಳ್ಕೋಬೇಕಂದ್ರೆ. ಬಟ್ ಅಂದರೆ ಅವರು ಒಂದು ಈಗಿನ ಒಂದು ಇದರಲ್ಲಿ ಅವರು ಸ್ವಂತ ಹಣದಿಂದಲೇ ಶಾಲೆಯ ಬಗ್ಗೆ, ಅವರು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವರು ಶ್ರಮ ಪಡ್ತಾ ಇದ್ದಾರೆ. ಜೊತೆಗೆ ನಾವು ನಮ್ಮ ಇಲ್ಲಿನ ಪ್ರೋ ಪೋಷಕರಾಗಿರ್ಬೋದು ಅಥವಾ ನಮ್ಮ ಗ್ರಾಮಸ್ಥರಾಗಿರ್ಬೋದು ಎಲ್ಲರನ್ನು ಸಕಾಲಕ್ಕೆ ಅವ್ರಿಗೆ ಹೊಂದಾವಣಿಕೆ ರೀತಿಯಲ್ಲಿ ನಾವು ಅಭಿವೃದ್ಧಿ ಕೆಲಸ ಮಾಡುವುದಕ್ಕೆ ನಾವು ಉತ್ತೇಜನವನ್ನು ಕೊಡ್ತಿದ್ದೇವೆ, ಪ್ರೋತ್ಸಾಹವನ್ನು ಕೊಡ್ತಿದ್ದೇವೆ, ಧನ ಸಹಾಯವನ್ನು ಮಾಡ್ತಿದ್ದೇವೆ. ಜೊತೆಗೆ ಇಲ್ಲಿ ನಡೀತಿರ್ತಕ್ಕಂಥ ಕಾಮಗಾರಿ ಕೆಲಸಗಳಿಗೆ ಪಂಚಾಯತಿಯಿಂದಲೂ ಹಣ ಸಿಗ್ತಾ ಇಲ್ಲ. ಬಟ್ ಆದರೂ ಅದರಲ್ಲೂ ಊರಿನ ಒಂದು ದಾನಿಗಳ ಒಂದು ವ್ಯವಸ್ಥೆಯ ಮೇರೆಗೆ ಸಣ್ಣ ಪುಟ್ಟ ಅಭಿವೃದ್ಧಿ ಕೆಲಸಗಳನ್ನು ನಾವು ಕಾರ್ಯಗತವಾಗಿ ನೆರವೇರಿಸ್ತಾ ಇದ್ದೇವೆ. ಜೊತೆಗೆ ಈಗಿನ ಒಂದು ಇದರಲ್ಲಿ ನಮ್ಮ ಅಡುಗೆ ಕೋಣೆದು ಬಾಗಿಲೇ ಇರಲಿಲ್ಲ, ಸುಮಾರು ದಿವಸ ಬಾಗಿಲೇ ಇರಲಿಲ್ಲ. ಆದರೂ ನಮ್ಮ ಊರಿನ ಗ್ರಾಮಸ್ಥರ ಒಂದು ಇದರಿಂದಲೂ ಯಾವುದೇ ಥರದ ಕಳ್ತನ ಆಗಿಲ್ಲ, ರೇಷನ್ ಆಗಿಲ್ಲ, ಇಲ್ಲ ಸಿಲಿಂಡ್ರ್ ಹೋಗಿಲ್ಲ, ಪಾತ್ರೆ ಹೋಗಿಲ್ಲ, ಯಾವುದೇ ಥರದ ಸಮಸ್ಯೆ ಇಲ್ಲ. ಮಕ್ಕಳು ಅಷ್ಟೇ ಒಳ್ಳೆ ಊಟ ಒಳ್ಳೆ ಇದರಲ್ಲಿದ್ದಾರೆ. ಎಜುಕೇಷನ್ ಬಗ್ಗೆ ಹೇಳ್ಬೇಕಂದ್ರೇ ಪೋಷಕರು ಕಡಿಮೆ ಇದ್ದರೂ ಸಮೇತವಾಗಿಯೇ ಎಲ್ಲ ಪಾಠಗಳನ್ನು ಮಾಡ್ತಲೇ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಎಲ್ಲ ಮೀಟಿಂಗ್ಗಳಿಗೆ ಹೋಗ್ತಾ ನಮ್ಮ ಒಂದು ಇದರಲ್ಲೇ ಎಲ್ಲ ಮಕ್ಳಿಗೂ ಒಳ್ಳೆ ವಿದ್ಯಾಭ್ಯಾಸ, ಒಂದು ಒಳ್ಳೆ ಇಂಗ್ಲೀಷಿನ ಕಲಿಕೆ, ಇಲ್ಲ ಒಂದು ಕಂಪ್ಯೂಟ್ರ್ ಬಗ್ಗೆ ಆಗಿರ್ಬೋದು.